ಇವತ್ತು ನಾವು 8ನೇ ತರಗತಿಯ ಅಧ್ಯಾಯ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಇದೆ ಅಲ್ವಾ, ಅದರಲ್ಲಿ ಬರುವಂತ ಸಂಪನ್ಮೂಲಗಳ ಬಳಕೆಯ ಒಂದು ಚಟುವಟಿಕೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಏನೇನು ವಸ್ತು ತಗೊಂಡಿದೀವಿ? ಪಾಪ್ಕಾರ್ನ್ ತಗೊಂಡಿದೀವಿ, ಆಯ್ತಾ? ಇವಾಗ ಅವ್ರ ಹೆಸರೆಲ್ಲ ಕೇಳು, ಬಾ ಮುಂದೆ ಬಾ.
ನನ್ನ ಹೆಸರು ಲಿಖಿತಾ.
ನನ್ನ ಹೆಸರು ನಾಗವೇಣಿ. ನನ್ನ ಹೆಸರು ನಿಖಿತಾ.
ನನ್ನ ಹೆಸರು ಉಜ್ವಲ. ನನ್ನ ಹೆಸರು ಸೌಮ್ಯ.
ನನ್ನ ಹೆಸರು ಮಶ್ರೀ.
ನನ್ನ ಹೆಸರು ಜಾಹ್ನವಿ.
ಓಕೆ, ಇಲ್ಲಿ 7 ವಿದ್ಯಾರ್ಥಿಗಳಿದ್ದಾರೆ, ಹೌದಾ? 7 ವಿದ್ಯಾರ್ಥಿಗಳಲ್ಲಿ ಮೊದಲನೆಯವಳು ಇವಾಗ ಲಿಖಿತ ಏನಾಗಿದ್ದಾಳೆ, ಇವಳು ಮೊದಲನೇ ಪೀಳಿಗೆ. ಇದರಲ್ಲಿ ಒಂದೇ ಒಂದು ಇದ್ದಾಳೆ, ಆಯ್ತಾ? ಒಬ್ಬ ವಿದ್ಯಾರ್ಥಿ ಮಾತ್ರ ಇದ್ದಾಳೆ. ನೆಕ್ಸ್ಟ್ ಇದು ಎರಡನೇ ಪೀಳಿಗೆ. ಇದರಲ್ಲಿ ಎಷ್ಟು ಜನ ಇದ್ದಾರೆ? ಇಬ್ರು ಇದ್ದಾರೆ. ಇದು ಎರಡನೇ ಪೀಳಿಗೆ. ಮೂರನೇ ಪೀಳಿಗೆನಲ್ಲಿ ಏನಾಗಿದ್ದಾರೆ? ಜನಸಂಖ್ಯೆ ಬರ್ತಾ ಬರ್ತಾ ಏನಾಯ್ತು? ಜಾಸ್ತಿ ಆಗ್ತಾ ಇದೆ. ಆದ್ರೆ ವಸ್ತುಗಳು ಅವ್ರಿಗೆ ಸಿಗತ್ತಾ ಸಿಗಲ್ವಾ ಅಂತ ನೋಡೋಣ ಇವಾಗ, ಓಕೆನಾ? ನಾನೀಗ ಮೊದಲನೇ ಪೀಳಿಗೆಗೆ 3 ಪ್ಯಾಕೆಟ್ ಪಾಪ್ಕಾರ್ನ್ ಅನ್ನ ಕೊಡ್ತಾ ಇದ್ದೀನಿ, ಓಕೆನಾ? ನೀನ್ ತಿನ್ಬೇಕದನ್ನ, ತಿನ್ಬೇಕು. ನಿನಗೆ ಎಷ್ಟು ತಿನ್ಬೇಕನ್ಸುತ್ತೋ ಅಷ್ಟು ತಿನ್ನು. ಓಪನ್ ಮಾಡಿ. ಮೊದಲನೇ ಪೀಳಿಗೆಯ ಇರುವಂತ ಜನರು ಮನ್ಸ್ ಮಾಡಿದ್ರೆ ಪೂರ್ತಿ ಏನ್ ಮಾಡ್ಬೋದು ಅವರು? ಪೂರ್ತಿ ತಿಂದು ಏನ್ ಮಾಡ್ಬೋದು? ಖಾಲಿನೂ ಮಾಡ್ಬೋದು. ನಮ್ಗೆ ಯಾರಿಗೂ ಸಿಗೋದೇ ಇಲ್ಲ. ಅವಾಗ ಅವಳೇನ್ ಮಾಡ್ತಾಳೆ ನೋಡ್, ಆಯ್ತಾ? ಅವಳೇನ್ ಮಾಡಿದ್ಲು ನೋಡಿ. ಇವಾಗ ಒಂದ್ ಪ್ಯಾಕೆಟ್ ಇಟ್ಕೊಂಡ್ಲು, ಇನ್ನ 2 ಪ್ಯಾಕೆಟ್ ಅನ್ನ ಏನ್ ಮಾಡಿದ್ಲು ಅವಳು? ಯಾವ ಪೀಳಿಗೆ ಕೊಟ್ಲು? ಅವಳು ಯೂಸ್ ಮಾಡಿದ್ಲು, ಅವಳ ಜೊತೆಲಿರೋರ್ನು ಯೂಸ್ ಮಾಡಕ್ಕೆ ಅವಳು ಇಟ್ಕೊಂಡ್ಲು ಸ್ವಲ್ಪ, ಅಲ್ವಾ? ಇಟ್ಕೊಳ್ಳಬೇಕಲ್ಲ, ಬೇಕೇ ಬೇಕು ತಾನೆ ನಿಮ್ಗೂ. ಓಕೆ, ಇವಾಗ ಎರಡನೇ ಪೀಳಿಗೆ ಅವ್ರು, ಇವ್ರು ಏನ್ ಮಾಡ್ತಾರೆ ನೋಡ. ತಿನ್ನು ತಿನ್ನು ತಿನ್ನು. ಸರಿ, ನಿಮಗೂ ಕೊಡ್ತೀವಿ, ಆಮೇಲೆ ಕೊಡ್ತೀವಿ. ನೋಡಿ ಇವಾಗ ಇವ್ರೇನ್ ಮಾಡ್ತಾರೆ, ಇದ್ರಲ್ಲಿ ಪೂರ್ತಿ ಇವ್ರಿಬ್ರು ಸೇರಿ ಖಾಲಿ ಮಾಡ್ತಾರೆ. ಇವಾಗ ಇವ್ರೇನ್ ಮಾಡಿದ್ರು, ಮೂರನೇ ಪೀಳಿಗೆ ಅವ್ರಿಗೆ ಏನ್ ಮಾಡಿದ್ರು? ಕೊಟ್ರು. ಇವ್ರು ಇರೋರು ಎಷ್ಟು ಜನ? ಆದ್ರೆ ಸಿಕ್ಕಿರೋದು ಎಷ್ಟು? ಈಗ ಇವ್ರು ನೆಕ್ಸ್ಟ್ ಪೀಳಿಗೆಗೆ ಸಿಗತ್ತಾ? ಅಂದ್ರೆ ನಿಮಗ್ ಸಿಗತ್ತಾ? ನೀವೆಲ್ಲ ನೆಕ್ಸ್ಟ್ ಜನರೇಷನ್ ಅಲ್ಲಿ ಇದ್ದೀರಾ, ಸಿಗತ್ತಾ? ಜನಸಂಖ್ಯೆ ಜಾಸ್ತಿ ಇದೆ, ಅವ್ರು 4 ಜನ ಅವರೇ ಹಂಚ್ಕೊಂಡ್ ತಿಂತಾರೆ. ನಿಮಗೆ ಆಸೆ ಇದೆಯಾ ಅವ್ರಿಗೆ ಕೊಡ್ಬೇಕಂತ? ತಿನ್ನಿ ತಿನ್ನಿ, ಓಪನ್ ಮಾಡಿ ತಿನ್ನಿ.
ಅವ್ರು ಕೊಟ್ರು ಕೊಡ್ಬೋದು, ಕೊಡ್ದೇನೂ ಇರ್ಬೋದು. ನೀವು ಜಗಳ ಮಾಡೋಂಗಿಲ್ಲ, ಯಾಕಂದ್ರೆ ಅದು ಅವ್ರ ವಸ್ತು. ಅವರು ಮನ್ಸ್ ಮಾಡಿ ನೆಕ್ಸ್ಟ್ ಜನರೇಷನ್ ಅವ್ರಿಗೆ ಉಳಿಸ್ಬೇಕು ಅಂತ ಇದ್ರೆ ಮಾತ್ರ ಏನ್ ಮಾಡ್ತಾರೆ ಅವರು? ಕೊಡ್ತಾರೆ ಅಲ್ವಾ? ಅರ್ಥ ಆಯ್ತಾ? ಇದರಿಂದ ನಮ್ಗೆ ಏನ್ ತಿಳಿಯತ್ತಂದ್ರೆ, ಇವಾಗ ಒಂದು ವಸ್ತು ಕಲ್ಲಿದ್ದಲ್ ಇರ್ಬೋದು, ಪೆಟ್ರೋಲಿಯಂ ಇರ್ಬೋದು, ಪೆಟ್ರೋಲ್ ಡೀಸೆಲ್ ಯಾವುದೇ ವಸ್ತು ಇದ್ರೂನು ಅದು ಮೊದಲನೇ ಪೀಳಿಗೆ ಏನ್ ಮಾಡ್ತಾರೆ ಅವರು? ಉಳಿಸ್ಬಿಟ್ಟು ನೆಕ್ಸ್ಟ್ ಜನರೇಷನ್ಗೆ ಏನ್ ಮಾಡ್ತಾರೆ? ಕೊಡ್ತಾರೆ. ಅಂದ್ರೆ ನಮ್ಮ ಹಿಂದಿನ ಪೂರ್ವಜರು ನಮಗೆ ಕೊಟ್ಟಿದ್ದಾರೆ ತಾನೆ, ಕಲ್ಲಿದ್ದಲು ಡೀಸೆಲ್ ಪೆಟ್ರೋಲ್ ಎಲ್ಲ ಕೊಟ್ಟಿದ್ದಾರೆ ತಾನೆ, ಕೊಟ್ಟಿದ್ದಾರೆ. ಆದ್ರೆ ನೆಕ್ಸ್ಟ್ ಜನರೇಷನ್ ಅವರು ಏನ್ ಮಾಡಿದ್ದಾರೆ? ನಮಗೋಸ್ಕರ ಕೊಟ್ಟಿದ್ದಾರೆ. ಇವಾಗ ನಾವೇನ್ ಮಾಡ್ತಾ ಇದ್ದೀವಿ? ಬರೀ ಇರೋದನ್ನ ಬಳಸ್ತೀವಷ್ಟೇ. ನಾವು ನೆಕ್ಸ್ಟ್ ಜನರೇಷನ್ಗೆ ಏನಾದ್ರೂ ಉಳಿಸ್ತಾ ಇದೀವಾ? ಇಲ್ಲ, ಇರೋದನ್ನೆಲ್ಲ ನಾವೇ ಖಾಲಿ ಮಾಡ್ತಿದೀವಿ, ಬೇರೆಯವ್ರಿಗೆ ನಾವು ಉಳಿಸ್ತಾನೆ ಇಲ್ಲ. ಅದಕ್ಕೆ ಮುಂದಿನ ಪೀಳಿಗೆಯವ್ರು ಮತ್ತೆ ಏನ್ ಮಾಡ್ಬೇಕು ಅವರು? ಇವಾಗ ಇವರೇ ತಿಂದು ಖಾಲಿ ಮಾಡಿದ್ರೆ ಇದರಿಂದ ನಮ್ಗೆ ತಿಳಿಯೋದೇನು? ನಾವ್ ಯಾವಾಗ್ಲೂ ಸಂಪನ್ಮೂಲಗಳನ್ನ ಹೆಂಗ್ ಬಳಸ್ಬೇಕು? ಮಿತವಾಗಿ ಬಳಸ್ಬೇಕು. ನಮ್ಮ ಮುಂದಿನ ಪೀಳಿಗೆಗೂ ಉಳಿಯೋ ತರ ಬಳಸ್ಬೇಕು ಅಲ್ವಾ? ಅವ್ರನ್ನೆಲ್ಲ ತೆಗಿ ಒಂದ್ಸಲ.
ಕ್ಯಾಮ್ರಾಮ್ಯಾನ್.
ಇನ್ಮೇಲಿಂದ ಏನ್ ಮಾಡ್ತೀರಾ? ಪ್ರತಿಯೊಂದು ಸಂಪನ್ಮೂಲನೂ ಏನ್ ಮಾಡ್ಬೇಕು? ಮಿತವಾಗಿ ಬಳಸ್ಬೇಕು. ಯಾರನ್ನ ಗಮನದಲ್ಲಿ ಇಟ್ಕೊಂಡು ಬಳಸ್ಬೇಕು? ಅವ್ರಿಗೂ ಬೇಕು. ಇವಾಗ ಅವಳು ಹಂಗೆ ಯೋಚನೆ ಮಾಡ್ದೆ ತಾನೆ, ನಾನೇ ಇಷ್ಟು ತಿನ್ಬಿಟ್ರೆ ನಮ್ ಫ್ರೆಂಡ್ಸಿಗೆ ಬೇಡ್ವಾ? ಅವಳು ಯೋಚನೆ ಮಾಡ್ತೀಯೋ ಇಲ್ವೋ? ಸೊ ಅವಳು ಯೋಚನೆ ಮಾಡಿದ್ದಾಳೆ, ನನಗೆ ಅವ್ರಿಗೆ ಒಬ್ಳಿಗೆ ಅಲ್ಲ, ಇದು ಬೇರೆಯವ್ರಿಗೂ ಸೇರ್ಬೇಕು. ನೀವೇನ್ ಯೋಚನೆ ಮಾಡಿದ್ರಿ? ಏನ್ ಯೋಚನೆ ಮಾಡಿದ್ರಿ?
ನಾವು ತಗೋಬೇಕು, ನಮ್ಮ ಫ್ರೆಂಡ್ಸ್ಗೂ ಇರ್ಬೇಕು.
ನೀವೇನ್ ಯೋಚನೆ ಮಾಡಿದ್ರಿ? ನೀವು ನಾಲ್ಕು ಜನ ಏನ್ ಯೋಚನೆ ಮಾಡಿದ್ರಿ? ನಿಂತ್ಕೊ, ನಿಂತ್ಕೊ, ಕೂತ್ಕೋಬೇಡ. ಏನ್ ಯೋಚನೆ ಮಾಡಿದ್ರಿ ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ. ನೀನ್ ಹೇಳಪ್ಪ, ಬಾಯ್ ಹೇಳ್ತಲ್ಲ.
ಮಿಸ್, ನಾವಷ್ಟೇ ತಿನ್ನೋದಲ್ಲ ಮಿಸ್, ಹಂಚ್ಬೇಕು ಮಿಸ್. ನಮಗೆ ಆದ್ರೆ ಪಾಪ ಅವ್ರಿಗೂ ಹೊಟ್ಟೆ ಹಸಲ್ಲ ಮಿಸ್.
ಅಲ್ವಾ? ಅವರಿಗೂ ಕೊಡ್ಬೇಕು. ಇವಳಿಗೆ ಏನನ್ಸ್ತು? ಅವ್ರು ನಾಲ್ಕು ಜನ ಇದ್ದಾರೆ, ನಾವಿಬ್ರೇ ಎರಡು ಪ್ಯಾಕೆಟ್ ಇಟ್ಕೊಂಡ್ಬಿಟ್ರೆ ಹೆಂಗೆ ಅಂತ ಅನ್ಸ್ತು ತಾನೆ? ಅವ್ರೇನ್ ಮಾಡಿದ್ರು? ಬರೀ ನಾವ್ ನಾಲ್ಕು ಜನ ತಿಂದು ಖಾಲಿ ಮಾಡ್ಬಿಟ್ರೆ ಇವ್ರಿಗೆಲ್ಲ ಬೇಡ್ವಾ ಅಂತೇಳಿ ಯೋಚನೆ ಮಾಡಿದ್ರು ತಾನೆ, ಅಲ್ವಾ? ಅದೇ ತರ ಪ್ರತಿಯೊಬ್ರು ಹಿಂಗೆ ಯೋಚನೆ ಮಾಡ್ಬೇಕು.